Hi friends, welcome to our channel. ನಾನು ನಿಮ್ಮ ಶ್ವೇತಾ ರವಿಕುಮಾರ್. ಇವತ್ತಿನ ದಿನ ವೀಳ್ಯದೆಲೆ, ದೊಡ್ಡಪತ್ರೆ ಎಲೆ, ತುಳಸಿನ ಬಳಸ್ಕೊಂಡು ಕೆಮ್ಮು ಕಫಕ್ಕೆ ಯಾವ ರೀತಿ ಮನೆಯಲ್ಲೇ manemaddu ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಎಷ್ಟೇ ಔಷಧಿ ತೊಗೊಂಡ್ರು ಕೆಮ್ಮು ಕಫ ಕಮ್ಮಿ ಆಗ್ತಾ ಇಲ್ಲ ಅನ್ನೋದಾದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಬೇಗನೆ ಹುಷಾರಾಗ್ಬಿಡುತ್ತೆ. ಬನ್ನಿ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಹಗಲವಾಗಿರುವಂಥ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ವೀಳ್ಯದೆಲೆನ ತೊಳೆದ್ಬಿಟ್ಟು ಒಂದು ಬಟ್ಟೆನಲ್ಲಿ ಒರೆಸಿ ಕೈಯಲ್ಲಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ದು ದೊಡ್ಡಪತ್ರೆ ಎಲೆನ ತೊಳೆದ್ಬಿಟ್ಟು ಒಂದು ಬಟ್ಟೆನಲ್ಲಿ ಒರೆಸಿ ಕೈಯಲ್ಲೇ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮತ್ತು ತುಳಸಿ ಎಲೆನೂ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕೊಳ್ತಾ ಇರೋದು. ನಂತರ ಇದಕ್ಕೆ ಒಂದೇ ಒಂದು ಚೂರು ಶುಂಠಿ ಹಾಗೆ 2 ಕಾಳು ಮೆಣಸನ್ನ ಸೇರಿಸ್ಕೊಳ್ಬೇಕು. ನಂತರ ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಹಾಕಿ ನೀರು ಹಾಕ್ದಲೇ ಚೆನ್ನಾಗಿ ಕುಟ್ಟಬೇಕು. ಇದರಲ್ಲೇ ರಸ ಬಿಟ್ಕೊಳ್ಳುತ್ತೆ. ಆ ರಸ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುಟಾಣಿನಲ್ಲಿ ಕುಟ್ಕೋಬೇಕು. ಚಿಕ್ಕ ಮಕ್ಳಿಗಾದರೆ ಈ ರೀತಿ ಕುಟ್ಟಿ ರಸನ ತೆಗೆದು ಕುಡಿಸ್ಬೇಕಾಗುತ್ತೆ. ದೊಡ್ಡವರಾದರೆ ಈ ರೀತಿ ಕುಟ್ಟೋವಂಥ ಅವಶ್ಯಕತೆಯೇ ಇಲ್ಲ, ಬಾಯಿಗೆ ಹಾಕ್ಕೊಂಡು ಅಗದ್ಬಿಟ್ಟು ರಸನ ಕುಡಿಬೋದು. ಹಾಗೆ ನಿಮಗೆ ರಾತ್ರಿ ಮಲಗೋ ಟೈಮಲ್ಲಿ ವಿಪರೀತ ಕೆಮ್ಮು ಬರುತ್ತೆ ಅನ್ನೋದಾದರೆ ಕಾಳು ಮೆಣಸಿನ ಜೊತೆಗೆ ಸ್ವಲ್ಪ ಹಳಿ ಉಪ್ಪನ್ನ ಸೇರಿಸ್ಕೊಂಡು ಬಾಯಿಗೆ ಹಾಕ್ಕೊಂಡು ರಸ ಕುಡಿಯೋದ್ರಿಂದನೂ ಬೇಗನೆ ಕೆಮ್ಮು ಕಮ್ಮಿ ಆಗುತ್ತೆ. ಇವಾಗ ಚೆನ್ನಾಗಿ ಕುಟ್ಟಿದ ನಂತರ ನೋಡಿ, ಈ ರೀತಿ ಕೈಯಲ್ಲಿ ಹಿಂಡಿ ರಸನ ತೆಗಿಬೇಕು. ಈ ರೀತಿ ಕೈಯಲ್ಲಿ ಹಿಂಡ್ತಿರುವಾಗಲೇ ರಸ ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ರಸ ಹಿಂಡಿ ತಗೊಂಡಾದ್ಮೇಲೆ ಇದಕ್ಕೆ 1/4 ಟೀ ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೋಬೇಕು. ಜೇನುತುಪ್ಪ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ತಗೊಳ್ಳೋದ್ರಿಂದ ಕೆಮ್ಮು ಕಫ ಬೇಗನೆ ಹುಷಾರಾಗ್ಬಿಡುತ್ತೆ. ತುಂಬ ಜಾಸ್ತಿ ಇತ್ತು ಕೆಮ್ಮು ಕಫ ಅನ್ನೋದಾದರೆ ಇದನ್ನು ದಿನಕ್ಕೆ 3 ಟೈಮು ಅಥವಾ 2 ಟೈಮು ಅಥವಾ 1 ಟೈಮ್ ತಗೊಳ್ಳೋದ್ರಿಂದ ಬೇಗನೆ ಹುಷಾರಾಗ್ಬಿಡುತ್ತೆ. ಇದನ್ನು ನಾನು ಸಹ ಬಳಸ್ತಾ ಇರ್ತೀನಿ, ಹಾಗೆಯೇ ನನ್ನ ಮಗನಿಗೂ ಸಹ ಬಳಸ್ತಾ ಇರ್ತೀನಿ. ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂಥ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.